ಸಣ್ಣ ಕರುವಿನ ದೇಹ ಅಲ್ಲೇ ಬಿಟ್ಟು ದೊಡ್ಡ ದನದ ಮಾಂಸದೊಂದಿಗೆ ಪರಾರಿಯಾದ ಆರೋಪಿಗಳು.
ಮಾತ್ರ ಹೋದವ್ರು ಬನ್ನಿ, ಅದ್ರೊಳಗೆ ಇಲ್ಲಿ ಮುಗಿಸ್ಬಿಟ್ರಿ. ಇಲ್ಲಿಂದ ಎಳ್ಕೋತ ನೋಡಿ, ಇಲ್ಲಿಂದನೇ.
ಇದರಲ್ಲಿ ಈ ರೀತಿಯ ಒಂದು ಉತ್ತರ ಹೇಳುವಂಥದ್ದು ಒಬ್ಬ ಹೇಡಿ ಮುಖ್ಯಮಂತ್ರಿ, ಹೇಡಿ ಆದ ಗೃಹ ಸಚಿವರು.
ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದಲ್ಲಿ ಇಷ್ಟು ದಿನಗಳ ಕಾಲ ಚಿರತೆ ಕಾಟ ಇತ್ತಾದ್ರೂ ಇದೀಗ ದನಗಳ್ಳರ ಅಟ್ಟಹಾಸ ಪ್ರಾರಂಭಗೊಂಡಿದೆ. ಇಲ್ಲಿ ಹೊನ್ನಾವರದ ಸಾಲ್ಗೋಡಿನಲ್ಲಿ ದನದ ತಲೆ ಹಾಗೂ ಕಾಲುಗಳನ್ನು ಕಡಿದು ಬೀಸಾಕಿ ದೇಹವನ್ನು ಕೊಂಡೊಯ್ದಿದ್ದಾರೆ. ಅಲ್ಲದೆ 3 ತಿಂಗಳ ಸಣ್ಣ ಕರುವನ್ನು ಕೂಡ ದಾರುಣವಾಗಿ ಹತ್ಯೆ ಮಾಡಿದ್ದು, ಸಣ್ಣ ಕರುವಿನ ಮೃತದೇಹ ಅಲ್ಲೇ ಬಿಟ್ಟು ದೊಡ್ಡ ದನದ ಮಾಂಸದೊಂದಿಗೆ ಪರಾರಿಯಾಗಿದ್ದಾರೆ. ಸಾಲ್ಗೋಡು ಕೊಂಡಕುಳಿಯ ಕೃಷ್ಣಾಚಾರಿ ಎಂಬುವವರಿಗೆ ಸೇರಿದ್ದ ದನ ಹಾಗೂ ಕರುಗಳಾಗಿದ್ದು, ಮೇಯಲು ಬಿಟ್ಟಿದ್ದ ಆಕಳುಗಳು ರಾತ್ರಿಯಾದರೂ ಮನೆಗೆ ಹಿಂತಿರುಗಲಿಲ್ಲ. ಈ ಹಿನ್ನೆಲೆ ಕೃಷ್ಣಾಚಾರಿ ಹುಡುಕಾಡಿದಾಗ ದನದ ತಲೆ ಒಂದು ಕಡೆ, ಕಾಲುಗಳು ಒಂದು ಕಡೆ ಹಾಗೂ ಕರುವಿನ ಮೃತದೇಹ ಒಂದು ಕಡೆ ಪತ್ತೆಯಾಗಿದೆ. ಪ್ರಕರಣ ಸಂಬಂಧಿಸಿ ಹೊನ್ನಾವರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಹಸುವಿನ ತಲೆ ಕಾಲುಗಳನ್ನು ಕಡಿದ ಪ್ರಕರಣದಲ್ಲಿ ಶಾಸಕ ದಿನಕರ್ ಶೆಟ್ಟಿ ಭೇಟಿ ನೀಡಿದರು. ಹೊನ್ನಾವರ ತಾಲೂಕಿನ ಸಾಲ್ಗೋಡಿನಲ್ಲಿ ಹಸುವಿನ ತಲೆ ಕಾಲುಗಳನ್ನು ಕಡಿದ ಪ್ರಕರಣದಲ್ಲಿ ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ಶಾಸಕ ದಿನಕರ್ ಶೆಟ್ಟಿ ಸರ್ಕಾರದ ವಿರುದ್ಧ ಶಾಸಕ ದಿನಕರ್ ಶೆಟ್ಟಿ ಕೆಂಡಾಮಂಡಲಾಗಿದ್ದಾರೆ. ಆಕಳ ಕೆಚ್ಚಲು ಕತ್ತರಿಸಿದಾಗ ಮಾನಸಿಕ ಅಸ್ತವ್ಯಸ್ತ ಅಂದ್ರು. ಮಾನಸಿಕ ಅಸ್ವಸ್ಥ ಆತ ಅಲ್ಲ, ನಮ್ಮ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಪರೀಕ್ಷಿಸಿಕೊಳ್ಳಬೇಕು. ಇಂತಹ ಕೃತ್ಯಗಳು ನಡೆದಾಗ ನಮ್ಮಿಂದ ನಾವು ಪರಿಹಾರ ಬಯಸಲ್ಲ. ಯಾರೇ ಎಷ್ಟೇ ಪರಿಹಾರ ಕೊಟ್ಟರೂ ಸ್ವೀಕರಿಸಬೇಡಿ ಎಂದು ಗೋಮಾಲಕರಿಗೆ ಹೇಳಿದ್ದೇನೆ ಎಂದರು. ನೀವು ಇಲ್ಲಿಗೆ ಬಂದು ಪರಿಹಾರ ಕೊಡುವ ಅವಶ್ಯಕತೆ ಇಲ್ಲ. ರಾಜ್ಯದಲ್ಲಿನ ಗೋವುಗಳಿಗೆ ರಕ್ಷಣೆ ಕೊಡುವ ಕೆಲಸ ಮಾಡಿ. ನಾವೆಲ್ಲರೂ ಒಟ್ಟಾಗಿ ಗೋಮಾಲಕರಿಗೆ ಪರಿಹಾರ ಕೊಡುತ್ತೇವೆ ಎಂದರು. ಕಳ್ಳರಿಗೆ ಪೊಲೀಸರೆಂದರೆ ಭಯ ಇಲ್ಲದಂತಾಗಿದೆ. ಪೊಲೀಸರ ಬಗ್ಗೆ ಭಯ ಇದ್ರೆ ಇಂತಹ ಕೃತ್ಯ ಆಗಲ್ಲ. ಕಳ್ಳರಿಗೆ ಪೊಲೀಸರೇ ಮಾಹಿತಿ ಕೊಟ್ಟು ರಕ್ಷಣೆ ಮಾಡುತ್ತಿದ್ದಾರೆ ಎಂದರು. ಕೆಲವು ಪ್ರಕರಣಗಳಲ್ಲಿ ನನ್ನ ಗಮನಕ್ಕೂ ಬಂದಿದೆ. ಪೊಲೀಸರ ಸಹಕಾರದಿಂದಲೇ ಕಳ್ಳರು ಇಂತಹ ಕೃತ್ಯ ಮಾಡುತ್ತಿದ್ದಾರೆ. ಯಾವುದಾದ್ರೂ ಪ್ರಕರಣದಲ್ಲಿ ಕಳ್ಳರು ಪೊಲೀಸ್ ಠಾಣೆಗೆ ಬಂದ್ರೆ ಆತನನ್ನು ಬೆದರಿಸಲ್ಲ. ಠಾಣೆಗೆ ಬಂದ ಕಳ್ಳರ ಜೊತೆ ಪೊಲೀಸರು ದೋಸ್ತಿ ಮಾಡ್ಕೊಳ್ತಾರೆ. ಮುಂದೆ ಯಾವುದೇ ಕೃತ್ಯ ನಡೆಯುತ್ತಿದ್ರೆ ಇಬ್ರು ದೋಸ್ತಿಯಾಗಿ ನಿಭಾಯಿಸುತ್ತಾರೆ. ಪೊಲೀಸರು ಇನ್ನಾದ್ರೂ ಎಚ್ಚೆತ್ತುಕೊಂಡು ಕೆಲಸ ಮಾಡಬೇಕಿದೆ ಎಂದರು.
ತಪ್ಪು ಮಾಡಿದವರಿಗೆ ಪೊಲೀಸರೆಂದರೆ ಭಯ ಹುಟ್ಟಿಸಬೇಕು. ಸಿಎಂ, ಹೋಂ ಮಿನಿಸ್ಟರ್ ಹಾಗೂ ಪೊಲೀಸರ ವಿರುದ್ಧ ಗಂಭೀರ ಆರೋಪ ಮಾಡಿದ ಬಿಜೆಪಿ ಶಾಸಕ ದಿನಕರ್ ಶೆಟ್ಟಿ.
ಬೇಸರ ಅನಿಸ್ತಾ ಇದೆ. ನಮ್ಮ ದುರಾದೃಷ್ಟಕ್ಕೆ ಇಂಥ ಒಂದು ಗೃಹ ಸಚಿವರು, ಗೃಹ ಇಲಾಖೆ ಜೊತೆಗೆ ಮುಖ್ಯಮಂತ್ರಿಗಳು ಪ್ರತಿ ಹಂತದಲ್ಲಿ ಈ ರೀತಿಯ ಒಂದು ಉತ್ತರ ಹೇಳುವಂಥದ್ದು ಒಬ್ಬ ಹೇಡಿ ಮುಖ್ಯಮಂತ್ರಿ, ಹೇಡಿ ಆದ ಗೃಹ ಸಚಿವರು. ಮೊನ್ನೆ ಅಷ್ಟೇ ಬೆಂಗಳೂರಲ್ಲಿ ಒಂದು ಆಕಳದ ಕೆಚ್ಚಲನ್ನು ತೆಗೆದು ಕಡಿದು ಹೋಗಿದ್ರು. ಅದಕ್ಕೆ ಜಮೀರ್ ಬಂದು 3 ಲಕ್ಷ ರೂಪಾಯಿನೋ ಕೊಟ್ಟೋಗಿದ್ದಾರೆ ಅನ್ನುವಂಥದ್ದನ್ನು. ದುಡ್ಡು ನಮಗೆ ಅವಶ್ಯಕತೆ ಇಲ್ಲ, ನಾವೆಲ್ಲ ಹಿಂದೂ ಒಂದಾಗಿ ಇರ್ತೇವೆ. ನಮ್ಮ ಸಂಸ್ಕೃತಿ ಇಲ್ಲಿ ನಮ್ಗೆ ಉಳಿಬೇಕಾಗಿದೆ, ಹಿಂದೂಗಳೆಲ್ಲ ಎಚ್ಚರಾಗಬೇಕಾಗಿದೆ. ಒಂದು ಮೂಕ ಪ್ರಾಣಿ ಅದನ್ನು, ಮತ್ತು ಅದರಲ್ಲೂ ನಾವೆಲ್ಲ ಹಿಂದೂಗಳು ನಮ್ಮ ಮನೆ ಗೃಹ ಪ್ರವೇಶ ಇದೆ ಅಂತ ಹೇಳಿದ್ರೆ ಮೊದಲು ನಾವು ಹಸುವನ್ನು ತಗೊಂಡೋಗಿ ಪ್ರವೇಶವನ್ನು ಮಾಡಿ ನಾವು ಆಮೇಲೆ ಹೋಗುವಂಥ ಒಂದು ಸುಸಂಸ್ಕೃತ ಹಿಂದೂಗಳು ನಾವು. ಅಂಥ ಒಂದು ಪ್ರಾಣಿಯನ್ನು ಇವತ್ತವರು ಈ ರೀತಿಯಾಗಿ ಮಾಡಿದ್ದಕ್ಕೆ ಅದನ್ನು ಖಂಡಿಸ್ತೇನೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಜಿಲ್ಲೆಯ
ಈ ರೀತಿಯಾಗಿ ಆಗೋದಕ್ಕಿಂತ ಮುಂಚೆ ಸ್ವಲ್ಪ ಅವರು ಸಭೆ ಮಾಡಿ, ಆ ಸಭೆಯಲ್ಲಿ ಸಂಬಂಧಪಟ್ಟಂಥ ಇಲಾಖೆಯವರಿಗೆಲ್ಲ ಕರೆದು ಅವರಿಗೆ ಒಂದು ಸರಿಯಾದ ಮಾಹಿತಿಯನ್ನು ಕೊಡಬೇಕು. ನಾನು ಅನೇಕ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯವರಿಗೆ ಹೇಳ್ತಾ ಇರೋದು ಏನಂತ ಹೇಳಿದ್ರೆ, ಈ ಕಳ್ಳರಿಗೆ ಕಾಕರಿಗೆ ಭಯ ಹುಟ್ಟಿಸುವಂಥ ವಾತಾವರಣವನ್ನು ನೀವು ನಿರ್ಮಾಣ ಮಾಡ್ರಿ ಅನ್ನುವಂಥದ್ದನ್ನು. ಭಯನೇ ಇಲ್ಲ ಇವತ್ತು ಪೊಲೀಸರು ಅಂತ ಹೇಳಿದ್ರೆ ಭಯ ಇಲ್ಲ ಆಗ್ಬಿಟ್ಟಿದೆ. ಮೊದಲು ಪೊಲೀಸರು ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಹೆದರ್ತಿದ್ರು, ಭಯ ಪಡ್ತಿದ್ರು ಪೊಲೀಸರು ಬಂದ್ರು ಅಂದ್ರೆ. ಇವತ್ತು ಪೊಲೀಸರು ನಾವು ಹೋದ ನಂತರ ನಾವು ಯಾರಿಗಾದ್ರೂ ಕಳ್ಳರಿಗೆ ತೋರಿಸ್ಕೊಟ್ರೆ ಆಮೇಲೆ ಆ ಪೊಲೀಸರು ಅವ್ರ ಹಿಂದೆ ದೋಸ್ತಿ ಮಾಡಿ ಅವರಿಗೆ ಎಲ್ಲ ಮಾಹಿತಿಗಳನ್ನ ಲೀಕ್ ಮಾಡುವಂಥದ್ದನ್ನ ಪೊಲೀಸ್ ಇಲಾಖೆ ಪೊಲೀಸ್ ಸ್ಟೇಷನ್ನಲ್ಲೇ ಆಗ್ತಾ ಉಂಟು ಅನ್ನುವಂಥದ್ದನ್ನ ನಾನೇ ಸ್ವತಃ ಕಂಡಿದ್ದೇನೆ. ಇದನ್ನು ಅದು ನಿಲ್ಬೇಕು, ಅದನ್ನು ಪೊಲೀಸ್ ಇಲಾಖೆಯಲ್ಲಿ ನಿಲ್ಬೇಕು. ಭಯದ ವಾತಾವರಣ ಕಳ್ಳರಿಗೆ ಹುಟ್ಟಿಸುವಂಥದ್ದು ಮಾಡಿದ್ರೆ ಮಾತ್ರ ಇದನ್ನ ನಿಭಾಯಿಸ್ಲಿಕ್ಕೆ ಪೊಲೀಸ್ ಇಲಾಖೆಗೆ ಸುಲಭ ಆಗ್ತದೆ, ಇಲ್ಲದಿದ್ರೆ ಸ್ವಲ್ಪ ಕಷ್ಟನೂ ಆಗ್ತದೆ ಅವರಿಗೆ.
ಜನಪ್ರತಿನಿಧಿಗಳು ಸಂಬಂಧಪಟ್ಟಾಗ ಏನು ಆದೇಶ ಮಾಡಿ.
ಇಲ್ಲ, ನಾವೀಗ ಅಷ್ಟೇ, ಈಗ ಇಲ್ಲಿಂದ ನಾವು ನಮ್ಮ ಪಕ್ಷದ ನಾಳೆ ನನ್ನ ಬೆಂಗಳೂರಲ್ಲಿ ನಾಡ್ದು ಮೀಟಿಂಗ್ ಸಭೆ ಇದೆ ಬೆಂಗಳೂರಲ್ಲಿ BJPದು, ಅಲ್ಲೂ ಈ ವಿಷಯವನ್ನು ಪ್ರಸ್ತಾಪ ಮಾಡ್ತೇನೆ. ಮತ್ತು ಅಲ್ಲೂ ನಮ್ಮವರೆಲ್ಲ ಬಹುಶಃ ಇಲ್ಲಿ ಪರಿಸ್ಥಿತಿ ಇವತ್ತು ನಮ್ಮ ಮುಖ್ಯಮಂತ್ರಿ ಅವರಿಂದ ಆಗ್ತಾ ಇದೆ, ಅವರ ಸಚಿವರಿಂದ ಇಂಥ ಒಂದು ಹೇಯವಾದಂಥ ಕೃತ್ಯ. ಮೊನ್ನೆ ಅಲ್ಲಿ ಹಿಡಿದವಾಗ ಆಕಳ ಕೆಚ್ಚಲನ್ನು ಕಟ್ ಮಾಡಿದವಾಗ ಮಾನಸಿಕ ಅಸ್ವಸ್ಥ ಇದ್ದಾನೆ ಅನ್ನುವಂಥದ್ದನ್ನು ಮಾನಸಿಕ ಅಸ್ವಸ್ಥ ಮುಖ್ಯಮಂತ್ರಿಗಾಗಿದೆಯೋ ಅಥವಾ ಗೃಹ ಸಚಿವರಿಗೆ ಮಾನಸಿಕ ಅಸ್ವಸ್ಥ ಆಗಿದೆ ಅನ್ನುವಂಥದ್ದನ್ನು ಅವರು ಬಹಿರಂಗಪಡಿಸಬೇಕು ಅನ್ನುವಂಥದ್ದನ್ನು. ಇಲ್ಲ ಅವರು ಒಂದ್ಸರಿ ಒಳ್ಳೆಯ ಆಸ್ಪತ್ರೆಗೆ ಹೋಗಿ ಅವರ ಮಾನಸಿಕತೆ ಏನಿದೆ ಅನ್ನುವಂಥದ್ದನ್ನಾದರೂ ಅವರು ಪರೀಕ್ಷೆ ಮಾಡ್ಕೊಂಡು ಬಂದು ಆಡಳಿತ ಮಾಡುವಂಥದ್ದು ಬಹಳ ಒಳ್ಳೆಯದು ಅನ್ನುವಂಥದ್ದು. ಇದ್ರ ಜೊತೆಗೆ ನಮ್ಮ ಹಿಂದೂಗಳ ಪರೀಕ್ಷೆ ಮಾಡುವಂಥ ಕೆಲಸಗಳನ್ನು ಅವರು ಮಾಡಬಾರ್ದು ಅನ್ನುವಂಥದ್ದನ್ನು. ಇವತ್ತು ಮೊನ್ನೆ ಒಂದು ಕೇಸ್ ಆಯಿತು, ನಾವು ಸುಮ್ಮನೆ ಇದ್ವಿ. ಇದು ಎರಡನೇದಿದು ಈ ಪ್ರಕರಣ. ಇದನ್ನು ನಾವು ಇಲ್ಲಿಗೆ ಬಿಡೋದಿಲ್ಲ ಮತ್ತು ಸರ್ಕಾರಕ್ಕೂ ನಾವು ಎಚ್ಚರಿಕೆಯನ್ನು ಕೊಡೋದ್ರ ಜೊತೆಗೆ ಅವ್ರು ಯಾವುದೇ ಮಂತ್ರಿ ಇರ್ಬೋದು, ಮುಖ್ಯಮಂತ್ರಿ ಆದಿಯಾಗಿ ನಾನು ಹೇಳ್ತೇನೆ, ಅವ್ರು ಇಲ್ಲಿ ಬಂದು ಪರಿಹಾರ ಕೊಡುವಂಥ ಕೆಲಸ ಅವರು ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ನಮ್ಮ ಜನ ಮೂರ್ಖರಲ್ಲ ಅನ್ನುವಂಥದ್ದನ್ನು ಅವ್ರೇನೋ ತಿಳ್ಕೊಂಡ್ಬಿಟ್ಟಿದ್ದಾರೆ, ದುಡ್ಡು ಕೊಟ್ಕೊಳ್ಳೆ ಎಲ್ಲ ಮುಗ್ದು ಹೋಗ್ತದೆ ಅನ್ನುವಂಥದ್ದನ್ನು. ಅದಕ್ಕೆ ನಾನು ಸಂಬಂಧಪಟ್ಟಂಥ ಪಾಪ ಭಾಳ ಕಣ್ಣೀರು ಹಾಕ್ತಾ ಇದ್ದಾಳೆ ತಾಯಿ ಸಹೋದರಿ, ಅವಳಿಗೆ ಹೇಳಿದ್ದೇನೆ, ಅವರಿಗೆ ಯಾವುದೇ ಪರಿಸ್ಥಿತಿಯಲ್ಲಿ ಅವ್ರು ನಿಮ್ಗೆ ಎಷ್ಟು ಕೋಟಿ ಕೊಟ್ಟರು ನೀವು ತಗೊಳ್ಬೇಡ್ರಿ, ನಾವೆಲ್ಲ ಒಟ್ಟು ಮಾಡಿ ನಿಮಗೆ ಅದು ಅನ್ನೋದು ಒಂದು ಹಣ ಕೊಡೋದ್ರ ಬಗ್ಗೆ ನಾವೆಲ್ಲ ಪ್ರಾಮಾಣಿಕವಾಗಿ ಎಲ್ಲರೂ ಸೇರ್ ಕೊಡ್ತೇವೆ. ಎಲ್ಲರೂ ಸೇರ್ ಕೊಟ್ಟಾಗ ನಮ್ಮಲ್ಲೂ ಒಂದು ಅಭಿಮಾನ, ಹಿಂದೂಗಳಲ್ಲಿ ಒಂದು ಅಭಿಮಾನ ಹುಟ್ಟಬೇಕಾಗಿದೆ. ಇವತ್ತು ಬಹಳ ಬೇಸರದ ಸಂಗತಿ. ನಾವು ಬೇರೆ ಬೇರೆ ರಾಜ್ಯಗಳಲ್ಲಿ ಕೇಳಿದ್ವಿ, ಬಿಹಾರದಲ್ಲಿ ಹಿಂಗೆ ಕೇಳಿದ್ವಿ, ಅಲ್ಲಿ ಇಲ್ಲಿ ಎಲ್ಲ ಕೇಳಿದ್ವಿ, ನಮ್ಮ ರಾಜ್ಯದಲ್ಲೂ ಬೇರೆ ಬೇರೆ ಕಡೆ ನಾವು ಕೇಳಿದ್ದೇವೆ ಇವತ್ತು. ಆದರೆ ಇವತ್ತು ನಮ್ಮ ಕಾಲ್ ಬುಡಕ್ಕೆ ಇವತ್ತು ಇಂಥ ಪರಿಸ್ಥಿತಿ ಬಂದಾವಾಗ ನಾವು ಸುಮ್ಮನೆ ಇರಲಿಕ್ಕೆ ಸಾಧ್ಯ ಆಗುದಿಲ್ಲ. ಮತ್ತು ನಾವೆಲ್ಲರೂ ಪಕ್ಷಾತೀತವಾಗಿ ಇವತ್ತು ಹಿಂದೂಗಳು ಒಟ್ಟಾಗುವಂಥ ಒಂದು ಅನಿವಾರ್ಯತೆ ಇವತ್ತು ಬಂದಿದೆ ಅಂತ ನನಗೆ ಅನಿಸ್ತಾ ಇದೆ. ಈ ರೀತಿಯಾದಂಥ ಹೇಯ ಕೃತ್ಯವನ್ನ ಮಾಡ.